ಬೆಳಗಾವಿಯ ಬಗ್ಗೆ ನನಗೆ ಬಹಳ ಗೌರವ, ಆತ್ಮೀಯತೆ, ಪ್ರೀತಿ. ಮಾಧ್ಯಮದವರ ಬಗ್ಗೆನೂ ನನಗೆ ಅಷ್ಟೇ ಗೌರವ, ಪ್ರೀತಿ. ನಾವು ಇಪ್ಪತ್ತ ಆರನೇ ತಾರೀಕು ಸಮಗ್ರ ರಾಜ್ಯದ ಬೇಡಿಕೆಗಳನ್ನು ಮಂಡಿಸಿ ಒಂದು ವಿನೂತನ ಚಳುವಳಿ ರಾಜ್ಯಾದ್ಯಂತ ಸುಮಾರು ಕೋಟಿ ಕೋಟಿ ಈಡ್ಗಾಯಿ ಒಡೆಯುವ ಚಳುವಳಿ. ಎಲ್ಲಿ ಅಂದ್ರೆ ಅಲ್ಲಿ ಈಡ್ಗಾಯಿ ಹೊಡಿಬೋದು, ಒಂದು ಸ್ಥಳ ಅಂತೇನಿಲ್ಲ. ಮನೆಯಲ್ಲಿ ಬೇಕಾದರೂ ಅಡುಗೆ ಮಾಡ್ತಾರೆ ಹೊಡಿಬೋದು, ದೇವಸ್ಥಾನದಲ್ಲಿ ಹೊಡಿಬೋದು, ಮಸೀದಿಲಿ ಹೊಡಿಬೋದು, ರಸ್ತೆಯಲ್ಲಿ ಹೊಡಿಬೋದು, ಎಲ್ಲಿ ಅಂದ್ರೆ ಅಲ್ಲಿ ಹೊಡಿಬೋದು. ಕಾಯಿ ತಗೊಳ್ಳೋದು, ಕನ್ನಡಿಗರ ಬೇಡಿಕೆ ಈಡೇರಲಿ, ಕಾಯಿ ಹೊಡೆಯೋದು. ಅದನ್ನು ರಸ್ತೆಗೆ ಎಸೆದ್ ಬೇಕಾಗಿಲ್ಲ, ತಾವೇ ಅದನ್ನ ಕೈಲಿ ತಗೊಳ್ಬೇಕು, ಯಾರಿಗಾರು ಕೊಡ್ತಕ್ಕಂಥದ್ದು. ಇದು ವಿನೂತನ ಚಳವಳಿ. ಈ ವಿನೂತನ ಚಳವಳಿಯಲ್ಲಿ ಬೆಳಗಾವಿಯ ಸಮಗ್ರ ಅಭಿವೃದ್ಧಿ ಬಗ್ಗೆ ಮೊದಲನೇ ಸ್ಥಾನ ಚಳುವಳಿಯಲ್ಲಿ ಮಾಡಿದ್ದೇವೆ ನಾವು. ಬಹಳ ಗಂಭೀರವಾಗಿ ಮಹಾರಾಷ್ಟ್ರ ಏಕೀಕರಣ ಸಮಿತಿ ನಿಷೇಧ ಆಗಲೇಬೇಕು. ಬರೀ ಬುರುಡೆ ಹೊಡೆಯೋದು ಬೇಡ. ಬೊಮ್ಮಾಯಿ ಹಿಂದೆ ಮಂತ್ರಿ ಆಗಿದ್ದಾಗ, ಯಡಿಯೂರಪ್ಪ ಮಂತ್ರಿ ಆಗಿದ್ದಾಗ, ಸಿದ್ದರಾಮಯ್ಯನವರು ಹಿಂದೆ ಮಂತ್ರಿ ಆಗಿದ್ದಾಗ ಎಲ್ಲರೂ ಮಹಾರಾಷ್ಟ್ರ ಏಕೀಕರಣ ಸಮಿತಿಯನ್ನ ನಿಷೇಧ ಮಾಡ್ತೀವಿ ಅಂತ ಹೇಳಿದರು. ಯಾರೂ ನಿಷೇಧ ಮಾಡಲಿಲ್ಲ. ಮತ್ತು ಈ ಜಿಲ್ಲೆಯ ರಾಜಕಾರಣಿಗಳಿಗೂ ನಿಷೇಧ ಮಾಡುವ ಮನಸ್ಸು ಅವರಿಗೆ ಇಲ್ಲ. ನಿಷೇಧ ಮಾಡದೇ ಇದ್ದರೆ ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರು ಕರ್ನಾಟಕದ ಗಂಡು ಮೆಟ್ಟಿದ ನೆಲ ಬೆಳಗಾವಿಯಲ್ಲಿ ಯಾಕೆ ಬೇಕು? ಮಹಾರಾಷ್ಟ್ರದಲ್ಲಿ ಹೋಗ್ಲಿ ಅವರು, ಏನ್ ಬೇಕಾದರೂ ಮಾಡ್ಕೊಳ್ಳಿ. ಮಹಾರಾಷ್ಟ್ರ ಏಕೀಕರಣ ಸಮಿತಿ ಅಂತೇಳಿ ದಾಂಧಲೆ ಮಾಡೋದಕ್ಕೆ, ಕರಾಳ ದಿನಾಚರಣೆ ಮಾಡೋದಕ್ಕೆ, ಗಲಾಟೆ ಮಾಡೋದಕ್ಕೆ, ಕನ್ನಡಿಗರನ್ನ ಇಲ್ಲಿ ತೊಂದರೆ ಕೊಡೋದಕ್ಕೆ ಬೇಕಾಗಿಲ್ಲ. ಎಂ ಇ ಎಸ್ ಹೋಗಲೇಬೇಕು. ಅದು ನಮ್ಮ ಇಪ್ಪತ್ತ ಆರನೇ ಚಳುವಳಿಯಲ್ಲಿ ಮೊದಲನೇ ಸ್ಥಾನವನ್ನು ಕೊಟ್ಟಿದ್ದೇವೆ. ಬೆಳಗಾವಿ ಅಭಿವೃದ್ಧಿ, ಬೆಳಗಾವಿ ಬೆಳವಣಿಗೆ, ಸುವರ್ಣಸೌಧ ಇದು ಯಾತಕ್ಕಾಗಿ ಕಟ್ಟಿದಿರಿ, ಕಾರಣ ಏನು? ಸುವರ್ಣಸೌಧದಲ್ಲಿ ಯಾವ ಮಂತ್ರಿ ಎಷ್ಟು ದಿವಸ ಕೂತಿದ್ದಾರೆ, ಎಷ್ಟು ದಿವಸ ಕೆಲಸ ಮಾಡಿದ್ದಾರೆ, ಯಾವ ಮಂತ್ರಿಗಳು ಬಂದಿದ್ದಾರೆ ಇಲ್ಲಿ? ಸುಮ್ಮನೆ ಅವರು ಚಳಿಗಾಲದ ಅಧಿವೇಶನ ಅಂತ ನಡೆಸಿ ಎಲ್ಲರೂ ಬಿಸಿ ಬಿಸಿಯಾಗಿ ಮಾತಾಡ್ಕೊಂಡು ಹೊರಟೋಗ್ತಾರೆ. ಚಳಿವ ಚಳಿಗಾಲದ ಅಧಿವೇಶನದಲ್ಲಿ ನೀವು ಗಂಭೀರವಾಗಿ ಉತ್ತರ ಕರ್ನಾಟಕದ್ದೇನು ಮಾತಾಡಿದ್ರಿ, ಗಡಿಭಾಗದ್ದೇನು ಮಾತಾಡಿದ್ರಿ, ಹೈದರಾಬಾದ್ ಕರ್ನಾಟಕದ್ದೇನು ಮಾತಾಡಿದ್ರಿ? ಏನೂ ಮಾತಾಡಲಿಲ್ಲ. ಸುಮ್ಮನೆ ಗಲಾಟೆ ಆಯಿತು, ಆ ರವಿ ಗಲಾಟೆ ಆಯಿತು, ಅದೇ ದೊಡ್ಡದಾಯ್ತು, ಹೋದ್ರಿ. ಮೊದಲಿಂದು ಹಿಂಗೆ ಆಗ್ತಾ ಇದೆ. ಇಲ್ಲಿ ಏನಾದರೂ ನಿಮಗೆ ಸರ್ಕಾರಕ್ಕೆ ಪ್ರಾಮಾಣಿಕತೆ ಇದ್ರೆ ಸುವರ್ಣಸೌಧವನ್ನ ಅದ್ಭುತವಾಗಿ ನಡೆಸಿ. ನಿಮಗೆ ಇಲ್ಲೇ ಇರೋಕ್ಕಾಗೋದಿಲ್ಲ ಅಂತಂದ್ರೆ ಬೆಳಿಗ್ಗೆ ಹತ್ತು ಗಂಟೆಗೆ ಹೆಲಿಕಾಪ್ಟರ್ ಬಿಡಿ, ಒಂದು ಗಂಟೆ ಬರ್ತೀರಿ, ಸಂಜೆ ಐದು ಗಂಟೆಗೆ ಹೋಗಿ. ಪ್ರತಿ ವಾರಕ್ಕೆ ಕನಿಷ್ಠ ಇಬ್ಬಿಬ್ಬರು ಮಂತ್ರಿಗಳು ಸುವರ್ಣಸೌಧಕ್ಕೆ ಬಂದು ಕೂತ್ಕೊಳ್ಳಿ. ಚೀಫ್ ಸೆಕ್ರೆಟರಿ ಬರಲಿ, ಸೆಕ್ರೆಟರಿಗಳು ಬರಲಿ. ಅದು ವರ್ಷಕ್ಕೊಂದು ಅಧಿವೇಶನದಲ್ಲಿ ಮಾಡ್ತಕ್ಕಂಥದ್ದಲ್ಲ. ಮಹದಾಯಿ, ಕಳಸಾ ಬಂಡೂರಿ ಇದ್ರ ಬಗ್ಗೆ ಬರೀ ಮಾತು ಮಾತು ಮಾತು, ಯಾರು ಮಾಡಲಿಲ್ಲ. ಹೋರಾಟ ಅನಿವಾರ್ಯ, ಹೋರಾಟ ಮಾಡಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದ್ರ ಬಗ್ಗೆ ಆದರೂ ನೀವು ಶಾಸನಸಭೆಯಲ್ಲಿ ಮಾತನಾಡಲಿಲ್ಲ. ಮತ್ತು ಜಿಲ್ಲಾ ರಾಜಕಾರಣಿಗಳು ಅವರು ಸಂಪೂರ್ಣ ಮರಾಠಿ ಏಜೆಂಟರು, ಮರಾಠಿ ಗುಲಾಮರಾಗಿದ್ದಾರೆ. ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಎಲ್ಲರೂ ಮರಾಠಿ ಗುಲಾಮರಾಗಿದ್ದಾರೆ. ಮತ್ತು ಮಹಾರಾಷ್ಟ್ರ ಸರ್ಕಾರದಿಂದ ನಮ್ಮ ಗಡಿ ಭಾಗದ ಜನರಿಗೆ ಆಸೆ ಆಶೋತ್ತರಗಳನ್ನು ಹುಟ್ಟಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಇದೆಲ್ಲವನ್ನು ನೋಡಿದಾಗ ಬೆಳಗಾವಿಯ ಬಗ್ಗೆ ಒಬ್ಬ ಕಾಯಂ ಮಂತ್ರಿ ಇಲ್ಲ.
ಗಡಿನಾಡು ಮಂತ್ರಿ ಇಲ್ಲ. ಸುಪ್ರೀಂ ಕೋರ್ಟ್ನಲ್ಲಿ ಕೇಸು ಯಾರು ನೋಡ್ಕೊಳ್ಬೇಕು? ಯಾರಿದ್ದಾರೆ? ಯಾರು ಹಿಂದೆ ಇದ್ದ ಅಧ್ಯಕ್ಷರು ಹೋದ ಮೇಲೆ ಅಧ್ಯಕ್ಷರೇ ಇಲ್ಲ. ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ಬಹಳ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ. ಬೆಳಗಾವಿಯನ್ನ ಯಾರು ತೀವ್ರವಾಗಿ ಚಿಂತನೆ ಮಾಡ್ತಾ ಇಲ್ಲ. ಇದು ಬಹಳ ಗಂಭೀರವಾಗಿ ಹೇಳ್ತಾ ಇದ್ದೀನಿ. ನಾವಂತೂ ಇಪ್ಪತ್ತಾರನೇ ತಾರೀಕು ಇಡೀ ರಾಜ್ಯದ ಉದ್ದಗಲಕ್ಕೂ ಈಡ್ಗಾಯಿ ಒಡೆಯುವ ಮೂಲಕ ಮೊದಲನೇ ಸ್ಥಾನ ಬೆಳಗಾವಿಯ ಬೇಡಿಕೆಗಳ ಬಗ್ಗೆ ಇಟ್ಟಿದ್ದೇವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ಚಾಮರಾಜನಗರದಲ್ಲಿ ಮಂತ್ರಿಮಂಡಲ ಸಭೆಯನ್ನ ಮಾಡ್ತಾ ಇದ್ದಾರೆ. ಆಗಿರ್ಬೇಕೀಗ ಸುಮಾರು ಹನ್ನೆರಡು ಒಂದು ಗಂಟೆಗೆ ಶುರು ಮಾಡಿ ಇಡೀ ಚಾಮರಾಜನಗರ ಜಿಲ್ಲೆಗೆ ನಾನು ಏನೇನು ಮಾಡಬೇಕು ಅಂತ ಹೊರಟಿದ್ರೆ ಹೊರಟಿದ್ದಾರೆ. ಆ ರೀತಿ ಬೆಳಗಾವಿಯ ಸಮಗ್ರ ಅಭಿವೃದ್ಧಿ ಬಗ್ಗೆ ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನು ನೀವು ಕೊಡಿ. ಇದುವರೆಗೂ ಬೆಳಗಾವಿಯ ಅಭಿವೃದ್ಧಿ ಬಗ್ಗೆ ಏನ್ ಮಾಡಿದ್ದೀರಿ? ಒಂದು ಶ್ವೇತಪತ್ರ ಸರ್ಕಾರ ಹೊರಡಿಸಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಹದೇಶ್ವರ ಬೆಟ್ಟದಲ್ಲಿ ಇವತ್ತು ಅವರು ಮಂತ್ರಿಮಂಡಲ ಸಭೆ ಚಾಮರಾಜನಗರದಲ್ಲ, ಬೆಟ್ಟದಲ್ಲಿ ಯಾಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಚಾಮರಾಜನಗರಕ್ಕೆ ಹೋದರೆ ಅಧಿಕಾರ ಕಳ್ಕೊಳ್ತೀವಿ ಅಂತ ಹೇಳಿ ಒಂದು ಕೆಟ್ಟ ಭಾವನೆ ಬಂದ್ಬಿಟ್ಟಿದೆ. ಸಿದ್ದರಾಮಯ್ಯನವರು ಅನೇಕ ಬಾರಿ ಹೋಗಿದ್ದಾರೆ. ಆದರೆ ಈಗ ಮುಖ್ಯಮಂತ್ರಿ ನಾಯಕತ್ವದಲ್ಲಿ ಸಚಿವ ಸಂಪುಟ ಸಭೆ ನಡೀತಾ ಇರುವಾಗ ಈಗ ಅವರು ಬೆಟ್ಟದಲ್ಲಿ ಮಾಡಬಾರ್ದಾಗಿತ್ತು, ಚಾಮರಾಜನಗರದಲ್ಲೇ ಸಚಿವ ಸಂಪುಟ ಸಭೆಯನ್ನ ಮಾಡಬೇಕಾಗಿತ್ತು. ನಾನು ಮೂಢನಂಬಿಕೆಗೆ ಎಂದು ಬೆಲೆ ಕೊಡಲ್ಲ ಅಂತ ಹೇಳ್ತಕ್ಕಂಥ ಸಿದ್ದರಾಮಯ್ಯನವರು ಇವತ್ತು ಬೆಟ್ಟದಲ್ಲಿ ಮಾಡುವ ಮೂಲಕ ಮೂಢನಂಬಿಕೆಗೆ ಭಾರಿ ಬೆಲೆಯನ್ನ ಕೊಟ್ಟಿದ್ದಾರೆ. ಈ ದೃಷ್ಟಿಯಿಂದ ನಾನು ತಮಗೆ ಅತ್ಯಂತ ಗೌರವವಾಗಿ ಹೇಳ್ತಾ ಇದ್ದೀನಿ, ಭಾರಿ ಹೋರಾಟ ಬೆಳಗಾವಿಯ ಬಗ್ಗೆ, ಉತ್ತರ ಕರ್ನಾಟಕದ ಬಗ್ಗೆ, ಸಮಗ್ರ ಅಖಂಡ ಕರ್ನಾಟಕದ ಬಗ್ಗೆ, ಕನ್ನಡಿಗರಿಗೆ ಉದ್ಯೋಗ, ಕನ್ನಡಿಗರಿಗೆ ಉದ್ಯೋಗ, ಪರಭಾಷೆಯವರ ದಾಳಿ, ಪರಭಾಷೆಯವರ ದಾಳಿ ನಿರಂತರ, ಇದೆಲ್ಲ ಬೇಡಿಕೆಗಳನ್ನ ಇಟ್ಟು ನಾವು ಇವತ್ತು ಈ ಜಿಲ್ಲೆಯಲ್ಲೂ ಚಳವಳಿ ನಡೆಸಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂದೆ ನಾವು ಮುತ್ತಿಗೆ ಹಾಕ್ತಕ್ಕಂಥ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಇದು ಬಹಳ ಗಂಭೀರವಾದಂಥ ಪರಿಸ್ಥಿತಿ.
ಸರ್, ಈಗ ಬೆಳಗಾವಿಯಲ್ಲಿ ಎಂ ಇ ಎಸ್ ಅವರು ಒಂದು ಭವನ ಕಟ್ತಾ ಇದ್ದಾರೆ ಸರ್. ಭವನ ಭವನ ಕಟ್ತಾ ಇದ್ದಾರೆ ಬೆಳಗಾವಿ.
ಯಾವುದು? ಅದೇ ಅದೇ ಅದಕ್ಕೆ ಬರ್ತಾ ಇದ್ದೀನಿ. ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರು ಗುದ್ಲಿ ಪೂಜೆ ಮಾಡಿದ್ದಾರೆ, ಭವನ ಕಟ್ತೀವಿ ಅಂತೇಳಿ. ಇದು ಸರ್ಕಾರಕ್ಕೆ ಸವಾಲ್. ಯಾವ ಕಾರಣಕ್ಕೂ ಭವನ ಕಟ್ಟக்கூಡದು. ಭವನ ಕಟ್ಟಿದ್ರೆ ಕ್ರಾಂತಿ ಆಗುತ್ತೆ, ಎಚ್ಚರ. ಭವನ ಕಟ್ಟಿದ್ರೆ ಎಂ ಎಸ್ ನವರೇನಾದ್ರೂ ಭವನ ಕಟ್ಟಿದ್ರೆ ಬೆಳಗಾವಿಯಲ್ಲೆಲ್ಲ ಇಡೀ ಕರ್ನಾಟಕದಲ್ಲಿ ಕ್ರಾಂತಿ ಆಗುತ್ತೆ, ಎಚ್ಚರ. ಯಾವುದೇ ಕಾರಣಕ್ಕೂ ಎಂ ಎಸ್ ನವರಿಲ್ಲಿ ಭವನ ಕಟ್ಟತಕ್ಕಂಥ ಪರಿಸ್ಥಿತಿಗೆ ಹೋಗ್ಬಾರ್ದು. ಅವ್ರನ್ನ ಗಡಿಪಾರ್ ಮಾಡಬೇಕು. ಈಗ ಗಡಿಪಾರ್ ಮಾಡಲೇಬೇಕು. ಸರ್ಕಾರ ಯಾವ ಕಾರಣಕ್ಕೂ ಅವ್ರನ್ನ ಬಿಡಬಾರ್ದು, ಗಡಿಪಾರ್ ಮಾಡಲೇಬೇಕಾಗತ್ತೆ. ಭವನಕ್ಕೆ ಅವಕಾಶ ಕೊಡ್ಲೇಬಾರ್ದು.
ಸರ್, ಈಗ ಮಹಾರಾಷ್ಟ್ರದವರು ಮಳೆಗಾಲದಲ್ಲಿ ಕೊಯ್ನಾ ಡ್ಯಾಮ್ದಿಂದ ಹೇಳ್ದೆ ಕೇಳದೆ ನೀರ್ ಬಿಡ್ತಾರೆ. ಆದ್ರೆ ಬೇಸಿಗೆ ಕಾಲದಲ್ಲಿ ಸರ್ಕಾರ ಪತ್ರ ಬರೆದು ನೀರ್ ಬಿಡ್ತಿಲ್ಲ.
ಯಾವ್ದು ಹೇಳಿ?
ಕೊಯ್ನಾ ಡ್ಯಾಮ್ನಿಂದ ಕೃಷ್ಣಾ ನದಿಗೆ ನೀರ್ ಬಿಡ್ತಾರೆ ಹೇಳ್ದೆ ಕೇಳದೆ ಮಳೆಗಾಲದಲ್ಲಿ. ಈಗ ಬೇಸಿಗೆ ಕಾಲದಲ್ಲಿ ನೀರಿದೆ, ನೀರ್ ಬೇಕಾಗಿದೆ ಬಿಡಿ ಅಂತ ಹೇಳಿ ಸರ್ಕಾರ ಪತ್ರ ಬರೆದ್ರು ನೀರ್ ಬಿಡ್ತಿಲ್ಲ ಮಹಾರಾಷ್ಟ್ರದವರು.
ನೀರಿನ ವಿಚಾರ ರಾಜಕೀಯ ಮಾಡ್ತಾ ಇದ್ದಾರೆ.
ಈಗ ಮಹಾರಾಷ್ಟ್ರದವರು ಮೊದಲಿಂದಲೂ ನಮ್ಮ ಮೇಲೆ ದ್ವೇಷನ ಮಾಡ್ತಾ ಇದ್ದಾರೆ. ಈಗ ಅವ್ರೇನ್ ತಿಳ್ಕೊಂಡಿದ್ದಾರೆ, ಕರ್ನಾಟಕ ಅಂದ್ರೆ ಮಹಾರಾಷ್ಟ್ರದವ್ರಿಗೆ ಪಾಕಿಸ್ತಾನ.